ಚೀನಾದ ನಾಗರಿಕತೆಗಳ ಇತಿಹಾಸ. ಪ್ರಶ್ನೆ ಮೂರು, ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಮೂರನೇದು, ಚೀನಾದ ನಾಗರಿಕತೆಯ ಕೊಡುಗೆಗಳನ್ನು ವಿವರಿಸಿರಿ. ಅದರಲ್ಲಿ ಒಂದನೇ ಅಂಶ ರಾಜಕೀಯ ಜೀವನ. ಚೀನಾ ದೇಶವು ಸುದೀರ್ಘವಾದ ರಾಜಕೀಯ ಇತಿಹಾಸವನ್ನು ಹೊಂದಿದೆ. ಕ್ರಿಸ್ತ ಪೂರ್ವ ಎರಡು ಸಾವಿರದ ಒಂದು ನೂರರಿಂದ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹನ್ನೊಂದರ ಅವಧಿಯಲ್ಲಿ ಹದಿನೈದಕ್ಕೂ ಹೆಚ್ಚಿನ ರಾಜಮನೆತನಗಳು ಚೀನಾವನ್ನು ಆಳಿವೆ. ಉದಾಹರಣೆಗೆ ಜಿಯಾ ರಾಜಮನೆತನ, ಶಾಂಗ್ ರಾಜಮನೆತನ, ಝೌ ರಾಜಮನೆತನ, ಕೀನ್ ರಾಜಮನೆತನ, ಹಾನ್ ರಾಜಮನೆತನ, ಮಿಂಗ್ ರಾಜಮನೆತನ ಮೊದಲಾದವುಗಳಾಗಿವೆ. ಜಿಯಾ ಪ್ರಾರಂಭದ ರಾಜಮನೆತನವಾಗಿದ್ದು, ಮಂಚ್ ವಂಶ ಕೊನೆಯ ರಾಜಮನೆತನವಾಗಿದೆ. ಚೀನಾದ ರಾಜಕೀಯ ಇತಿಹಾಸವನ್ನು ಎರಡು ಯುಗಗಳಾಗಿ ವಿಭಾಗಿಸ್ ವಿಭಾಗಿಸಲಾಗಿದೆ. ಅವುಗಳೆಂದರೆ ಒಂದು ಪ್ರಾಚೀನ ಯುಗ, ಎರಡು ಸಾಮ್ರಾಜ್ಯಗಳ ಯುಗ. ಹಾನ್ ರಾಜವಂಶದ she Huang T ಈ ಕಾಲದ ಪ್ರಸಿದ್ಧ ರಾಜನಾಗಿದ್ದಾನೆ. ಇವನು ತನ್ನ ಕಾಲದಲ್ಲಿ ಶಾಂತಿ, ಸುವ್ಯವಸ್ಥತೆ ಸುವ್ಯವಸ್ಥತೆ ಮತ್ತು ಸಮೃದ್ಧಿಯಿಂದ ಕಾಪಾಡಿದನು. ಮಂಗೋಲರ ದಾಳಿಯಿಂದ ಚೀನಾವನ್ನು ಕಾಪಾಡಲು ಜಗತ್ತಿನ ಏಳು ಅದ್ಭುತಗಳಲ್ಲಿ ಒಂದಾದ ಚೀನಾದ ಮಹಾಗೋಡೆಯನ್ನು ನಿರ್ಮಿಸಿದನು. ಇವನು ಚೀನಾದಲ್ಲಿ ಏಕೀಕೃತ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತಂದನು. ಸಮಾನ ಕಾನೂನುಗಳನ್ನು ಜಾರಿಗೊಳಿಸಿದನು. ನೆಕ್ಸ್ಟ್ ಪಾಯಿಂಟ್ ಎರಡನೇದು ಸಾಮಾಜಿಕ ಸ್ಥಿತಿ. ಚೀನಿಯರ ಸಮಾಜವು ಒಂದು ವಂಶ ಒಂದು ಪರಂಪರಾಗತ ಸಮಾಜವಾಗಿದೆ. ಅದೊಂದು ಪುರುಷ ಪ್ರಧಾನ ಸಮಾಜವಾಗಿತ್ತು. ಕುಟುಂಬವು ಸಮಾಜದ ಅಡಿಪಾಯವಾಗಿತ್ತು. ಪಾಲಕರು, ವಿಶೇಷವಾಗಿ ತಾಯಿ, ತನ್ನ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸುತ್ತಿದ್ದಳು. ಹೆಣ್ಣು ಮಗುವನ್ನು ಕುಟುಂಬದ ಹೊರೆಯೆಂದು ಬಾ ತಿಳಿಯಲಾಗಿತ್ತು. ಮಹಿಳೆಯರು ಮಹಿಳೆಯ ಸ್ಥಾನಮಾನವು ಅಷ್ಟೊಂದು ಉತ್ತಮವಾಗಿರಲಿಲ್ಲ. ಚೀನಾದ ಸಮಾಜವು ಜನರು ಮಾಡುವ ಕೆಲಸವನ್ನಾಧರಿಸಿ ನಾಲ್ಕು ವರ್ಗಗಳಾಗಿ ವಿಂಗಡಿಸಲಾಗಿತ್ತು. ಉದಾಹರಣೆಗೆ ಶ್ರೀಮಂತ ವರ್ಗ, ರೈತರು, ಕುಶಲಕರ್ಮಿಗಳು ಹಾಗೂ ವ್ಯಾಪಾರಸ್ಥರು. ಮೆಂಡಾರಿನ್ ಎಂಬ ಸಣ್ಣ ವರ್ಗವೊಂದರ ಜನರು ಚೀನಾದ ಭಾಷೆಯನ್ನು ಓದಿ ಬರೆಯಬಲ್ಲವರಾಗಿದ್ದರು. ಅವರಿಗೆ ಸಮಾಜ ಮತ್ತು ಸರ್ಕಾರದಲ್ಲಿ ಹೆಚ್ಚಿನ ಗೌರವವಿತ್ತು. ನೆಕ್ಸ್ಟ್ ಪಾಯಿಂಟ್ ಮೂರನೇದು ಆರ್ಥಿಕ ಸ್ಥಿತಿ. ಅದೊಂದು ಕೃಷಿ ಆಧಾರಿತ ಸಮಾಜವಾಗಿತ್ತು. ಈ ಕಾಲದಲ್ಲಿ ಕಾಲುವೆ ಆಧಾರಿತ ನೀರಾವರಿಯನ್ನು ವ್ಯವಸ್ಥಿತವಾಗಿ ಅಭಿವೃದ್ಧಿಪಡಿಸಿದರು. ಗೋಧಿ, ಭತ್ತ, ಸೋಯಾಬೀನ್ ಮತ್ತು ಸಿರಿಧಾನ್ಯಗಳು ಅವರ ಪ್ರಮುಖ ಬೆಳೆಗಳಾಗಿದ್ದವು. ಚಹಾ ಮತ್ತು ತೋಟಗಾರಿಕಾ ಬೆಳೆಗಳನ್ನು ಬೆಳೆಯುತ್ತಿದ್ದರು. ಹಂದಿ ಮತ್ತು ಕುರಿಗಳು ಅವರ ಪ್ರಮುಖ ಸಾಕು ಪ್ರಾಣಿಗಳಾಗಿದ್ದವು. ಕೋಳಿ ಸಾಕಾಣಿಕೆಯನ್ನು ಅಭಿವೃದ್ಧಿಪಡಿಸಿದರು. ಹಲವಾರು ಕೈಕಸುಬುದಾರರು ಈ ಕಾಲದಲ್ಲಿ ಜೀವಿಸಿದ್ದರು. ರೇಷ್ಮೆ ಚೀನಾದ ಒಂದು ಪ್ರಮುಖ ಕೊಡುಗೆಯಾಗಿದೆ. ಚೀನಿಯರು ಭಾರತೀಯರಿಂದ ಹತ್ತಿ ಬೆಳೆಯುವುದನ್ನು ಕಲಿತರು. ರೇಷ್ಮೆ, ಕಬ್ಬಿಣ, ಚಹಾ, ಉಪ್ಪು ಮತ್ತು ಹತ್ತಿ ಬಟ್ಟೆಗಳು ಚೀನಿಯರ ಪ್ರಮುಖ ರಫ್ತುಗಳಾಗಿದ್ದವು. ಚೀನಿಯರು ಅಫ್ಘಾನಿಸ್ತಾನ್ ಹಾಗೂ ಪರ್ಷಿಯಾದ ಮುಖಾಂತರ ಭೂಮಾರ್ಗವಾಗಿ, ನಂತರ ಹಿಂದೂ ಮಹಾಸಾಗರದ ಜಲಮಾರ್ಗವಾಗಿ ಪಾಶ್ಚಿಮಾತ್ಯರೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದಿದ್ದರು. ಇದನ್ನು ರೇಷ್ಮೆ ಮಾರ್ಗವೆಂದು ಕರೆಯುತ್ತಾರೆ. ನೆಕ್ಸ್ಟ್ ಪಾಯಿಂಟ್ ನಾಲ್ಕನೇದು ಶಿಕ್ಷಣ ಮತ್ತು ಸಾಹಿತ್ಯ. ಚೀನಿಯರು ಬರವಣಿಗೆಯನ್ನು ಶಾಂಗ್ ವಂಶದ ಆಡಳಿತ ಕಾಲದಲ್ಲಿ ಬೆಳೆಸಿಕೊಂಡರು. ಚೀನಿಯರ ಲಿಪಿಯಲ್ಲಿ ಮೂಲಾಕ್ಷರಗಳಾಗಲಿ, ನಾಮ, ಗುಣ, ಕ್ರಿಯಾವಾಚಕಗಳಾಗಲಿ ಇಲ್ಲ. ಈ ಭಾಷೆಯಲ್ಲಿ ನಲವತ್ತು ಸಾವಿರಕ್ಕಿಂತಲೂ ಹೆಚ್ಚು ಗುರುತು ಅಥವಾ ಚಿಹ್ನೆಗಳನ್ನು ಒಳಗೊಂಡಿದೆ. ಚೀನಿಯರ ಚೀನಾದ ಬರವಣಿಗೆಯು ಚಿತ್ರ ಲಿಪಿಯಾಗಿ ಪ್ರಾರಂಭವಾಗಿ ನಂತರ ಚಿಹ್ನೆ ಮತ್ತು ವಿಶಿಷ್ಟ ಗುರುತುಗಳನ್ನು ಅಭಿವೃದ್ಧಿಪಡಿಸಿದರು. ಚೀನಿಯರ ಲಿಪಿ ಚಿಹ್ನೆಗಳು ಜಗತ್ತಿನ ಅತ್ಯಂತ ಪ್ರಾಚೀನ ಮತ್ತು ನಿರಂತರವಾಗಿ ಉಪಯೋಗಿಸಲು ಬರವಣಿಗೆಯ ರೂಪಗಳಾಗಿವೆ. ಅವರ ಬರವಣಿಗೆಯು ಚೀನಾದ ಸಾಂಸ್ಕೃತಿಕ ಏಕೀಕರಣದಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಕಾಗದ, ರೇಷ್ಮೆ ಮತ್ತು ಶಾಯಿ ಶೋಧವು ಲಿಪಿಯ ಬೆಳವಣಿಗೆ ಮತ್ತು ಸಾಹಿತ್ಯದ ವಿಕಾಸಕ್ಕೆ ಸಹಾಯ ಮಾಡಿತು. ಚೀನಿಯರ ಸಾಹಿತ್ಯವು ಗದ್ಯ, ಪದ್ಯ, ತತ್ವಜ್ಞಾನ ಮತ್ತು ಇತಿಹಾಸವನ್ನು ಒಳಗೊಂಡಿತ್ತು. ಹಾಂಗ್ ಮತ್ತು ಟಾಂಗ್ ಮನೆತನಗಳ ಕಾಲದಲ್ಲಿ ಚೀನಾದ ಕಾವ್ಯವು ತನ್ನ ಉತ್ತುಂಗವನ್ನು ತಲುಪಿತ್ತು. ತೈ ಲಿ ಪೋ ಮತ್ತು ತು ಪೋ ಚೀನಾದ ಪ್ರಸಿದ್ಧ ಕವಿಗಳಾಗಿದ್ದರು. ನೆಕ್ಸ್ಟ್ ಪಾಯಿಂಟ್ ಐದನೇದು ಚೀನಿಯರ ಸಂಶೋಧನೆಗಳು. ಚೀನಿಯರು ಪ್ರಮುಖವಾಗಿ ರೇಷ್ಮೆ, ಚಹಾ, ಶಾಯಿ, ಕಾಗದ, ಲೆಕ್ಕದ ಮಣಿ, ಚೌಕು, ಸೂಜಿ ಚಿಕಿತ್ಸೆ, ಸಿಡಿಮದ್ದು, ಗಾಜು, ಪಿಂಗಾಣಿ ಪಾತ್ರೆ, ಛತ್ರಿ, ನಾವಿಕರ ದಿಕ್ಸೂಚಿ, ಭೂಕಂಪ ಮಾಪನ ಮುನ್ ಮೊದಲಾದವುಗಳನ್ನು ಸಂಶೋಧಿಸಿದರು. ಇನ್ನು ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್ ಆರನೇದು ಕಲೆ ಮತ್ತು ವಾಸ್ತುಶಿಲ್ಪ. ಚೀನಿಯರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಿದ್ದಾರೆ. ಈ ಕಾಲದಲ್ಲಿ ಚೀನಿಯರು ರೇಷ್ಮೆ ಬಟ್ಟೆಗಳು, ಗೋರಿಯ ಗೋಡೆಗಳು, ಮಡಿಕೆಗಳು ಹಾಗೂ ಕಾಗದಗಳ ಮೇಲೆ ಚಿತ್ರ ಬಿಡಿಸುತ್ತಿದ್ದರು. ಇವರು ಕಂಚಿನಲ್ಲಿ ಪ್ರಾಣಿಗಳ ಮತ್ತು ರಾಕ್ಷಸರ ಪ್ರತಿಮೆ ನಿರ್ಮಿಸುವ ಕಲೆಯನ್ನು ಅಭಿವೃದ್ಧಿಪಡಿಸಿದ್ದರು. ಚೀನಿಯರು ಮಹಾನ್ ನಿರ್ಮಾಣಕಾರರಾಗಿದ್ದು, ಚೀನಾದ ಮಹಾನ್ ಗೋಡೆಯು ಒಂದು ಅತ್ಯಂತ ಮಹತ್ವದ ಮತ್ತು ಶಾಶ್ವತವಾಗಿ ಉಳಿಯುವ ವಾಸ್ತುಶಿಲ್ಪ ಸಾಧನೆಯಾಗಿದೆ. ಇದನ್ನು ಮಂಗೋಲಿಯನ್ನರು ಮಂಗೋಲಿಯನ್ನರ ದಾಳಿಯಿಂದ ರಕ್ಷಿಸುವ ಉಪಯುಕ್ತ ಉದ್ದೇಶಕ್ಕಾಗಿಯೇ ನಿರ್ಮಿಸಿದ್ದಾರೆ. ಇದು ಪ್ರಾಚೀನ ವಿಶ್ವದ ಅದ್ಭುತಗಳಲ್ಲೊಂದಾಗಿದೆ. ಇದರ ಉದ್ದ ಎರಡು ಸಾವಿರದ ಮುನ್ನೂರ ಎಂಬತ್ತು ಕಿಲೋಮೀಟರ್, ಎತ್ತರ ಇಪ್ಪತ್ತೆರಡು ಅಡಿಗಳು, ಅಗಲ ಇಪ್ಪತ್ತು ಅಡಿಗಳು. ಇದನ್ನು ನಿರ್ಮಿಸಿದವರು ಸಿ ಹುವಾಂಗ್ ಟಿ. ಚೀನಿಯರು ಪಗೋಡಗಳೆಂಬ ಬೌದ್ಧ ಚೈತ್ಯಾಲಯಗಳನ್ನು ನಿರ್ಮಿಸಿದ್ದಾರೆ. ಉದಾಹರಣೆಗೆ Ghost Pagoda, Jade Pagoda, Flask ಪಗೋಡಗಳು ಮುಂತಾದವುಗಳಾಗಿವೆ. ಇವು ಚೀನಾದ ನಾಗರಿಕತೆಯ ಪ್ರಮುಖ ಕೊಡುಗೆಗಳಾಗಿವೆ. ಇದು ಹತ್ತು ಅಂಕದ ಪ್ರಶ್ನೆ ಉತ್ ಪ್ರಶ್ನೆಗೆ ಉತ್ತರವಾಗಿದೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.